ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ನೀರಿನಲ್ಲಿ ಸಾರಜನಕವು ಸಾಮಾನ್ಯವಾಗಿ ಯಾವ ರೂಪದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ನೈಟ್ರೇಟ್ ರೂಪದಲ್ಲಿ. ನೋಡಿ, ನೈಟ್ರೇಟ್ ರೂಪದಲ್ಲಿ ಕಂಡುಬರುತ್ತದೆ. ಎರಡನೇ ಪ್ರಶ್ನೆ, ನೀರಿನಲ್ಲಿ ಕರಗಿದ ಅನಿಲವು ಯಾವುದರ ಮೂಲವಾಗಿಸುತ್ತದೆ? ಸರಿಯಾದ ಉತ್ತರ ಅಮೋನಿಯಾ, ಅಮೋನಿಯಾದರ ಮೂಲವಾಗಿಸುತ್ತದೆ. ಮೂರನೇ ಪ್ರಶ್ನೆ, ಮೇಲ್ಮೈ ನೀರು ಕುಡಿಯುವುದರಿಂದ ಡ್ಯಾಶ್ ಮುಕ್ತವಾಗಿದೆ. ಸರಿಯಾದ ಉತ್ತರ ಆರ್ಸೆನಿಕ್, ಆರ್ಸೆನಿಕ್ ಮುಕ್ತವಾಗಿರುವಂತದ್ದು. ನೋಡಿ ವಿದ್ಯಾರ್ಥಿಗಳೇ, ನಂತರ ಎಕ್ಸಲೆಂಟ್ ಇತಿಹಾಸ. ನೋಡಿ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ಒಳಗೊಂಡಿರುವಂತಹ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. VAO ಆಗಿರ್ಬೋದು, KAS ಆಗಿರ್ಬೋದು, PDO ಆಗಿರ್ಬೋದು, PC, PSI, FDA, SDA ಆಗಿರ್ಬೋದು. ನೋಡಿ, ಉತ್ತಮವಾದಂತಹ ಪುಸ್ತಕ. ಇನ್ನು 2 ವರ್ಷಗಳಿಗೆ ಅಪ್ಡೇಟ್ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಅಪ್ಡೇಟ್ ಮಾಡಲಾಗಿದೆ. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಅಮೆಜಾನ್, ಫ್ಲಿಪ್ಕಾರ್ಟ್, ಇನ್ನೊಂದು ಮತ್ತೊಂದು ಎಲ್ಲದರಾಗೂ ಎಲ್ಲ ಪುಸ್ತಕ ಮಳಿಗೆಗಳು ದೊರೆಯುತ್ತೆ. ನೀವು ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ನೋಡಿ, ನಾಲ್ಕನೇ ಪ್ರಶ್ನೆ, ಅತ್ಯಂತ ಹೆಚ್ಚಿನ ಇಂಧನ ಮೌಲ್ಯವನ್ನು ಹೊಂದಿರುವುದು ಯಾವುದು? ಸರಿಯಾದ ಉತ್ತರ ಜಲಜನಕ, ಜಲಜನಕ. ಐದನೇ ಪ್ರಶ್ನೆ, ಜೈವಿಕ ಅನಿಲ ಸ್ಥಾವರದಲ್ಲಿ ನಡೆಯುವ ಪ್ರಕ್ರಿಯೆ ಯಾವುದು? ಸರಿಯಾದ ಉತ್ತರ ಹುದುಗುವಿಕೆ, ಸರಿಯಾದ ಉತ್ತರ ಹುದುಗುವಿಕೆ. ಆರನೇ ಪ್ರಶ್ನೆ, ಅತ್ಯಂತ ಹೆಚ್ಚಿನ ಕ್ಯಾಲೋರಿಫಿಕ್ ಗುಣವಿರುವ ಇಂಧನ ಯಾವುದು? ಸರಿಯಾದ ಉತ್ತರ ಹೈಡ್ರೋಜನ್, ಹೈಡ್ರೋಜನ್ ಆಗಿರುವಂತದ್ದು. ಏಳನೇ ಪ್ರಶ್ನೆ, ಯಾವುದು ಕ್ರಿಯೆಯ ದರದ ಮೇಲೆ ತಾಪಮಾನದ ಪ್ರಭಾವವನ್ನು ಗ್ರಹಿಸಲಾಗಿದೆ? ಸರಿಯಾದ ಉತ್ತರ ಅರ್ಹೇನಿಯನ್ ಸಮೀಕರಣ, ಅರ್ಹೇನಿಯನ್ ಸಮೀಕರಣದ ಮೂಲಕ. ನೋಡಿ, ಎಂಟನೇ ಪ್ರಶ್ನೆ, ಜಿಂಕ್ ಸಲ್ಫೈಡ್ ಅನ್ನು ಸಾಮಾನ್ಯವಾಗಿ ಯಾವುದಕ್ಕೆ ಬಳಸಲಾಗುತ್ತದೆ? ಸರಿಯಾದ ಉತ್ತರ ರೋಡೆಂಟಿಸೈಡ್, ರೋಡೆಂಟಿಸೈಡ್ ಇದಕ್ಕೆ ಬಳಸಲಾಗುತ್ತದೆ. ಒಂಬತ್ತನೇ ಪ್ರಶ್ನೆ, ಯಾವ ಇಂಧನ ಕನಿಷ್ಠ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ? ಸರಿಯಾದ ಉತ್ತರ ಹೈಡ್ರೋಜನ್, ಹೈಡ್ರೋಜನ್ಗೆ ಇದು ಕಾರಣವಾಗಿರುವಂತದ್ದು. ನೋಡಿ, ನಂತರ 10ನೇ ಪ್ರಶ್ನೆ, ಆವಿಯನ್ನು ಸತು ಧೂಳಿನ ಮೇಲೆ ಹಾಯಿಸಿದಾಗ ನಮಗೆ ಏನು ಸಿಗುತ್ತದೆ? ಸರಿಯಾದ ಉತ್ತರ ಬೆಂಜೀನ್, ಬೆಂಜೀನ್ ದೊರೆಯುತ್ತದೆ. 11ನೇ ಪ್ರಶ್ನೆ, ವ್ಯಾಂಡರ್ ವಾಲ್ ಬಲಗಳು ಸಕ್ರಿಯವಾಗಿರಲು ದೂರದ ಕ್ರಮವೇನು? ಸರಿಯಾದ ಉತ್ತರ 10 ಮೀಟರ್, 10 ಮೀಟರ್. 12ನೇ ಪ್ರಶ್ನೆ, ಅಣುವಿನಲ್ಲಿ 2 ಬಂಧಿತ ಪರಮಾಣುಗಳ ಬಾಂಡ್ ಉದ್ದದ ಅರ್ಥವೇನು? ಸರಿಯಾದ ಉತ್ತರ ಅವುಗಳ ನ್ಯೂಕ್ಲಿಯಸ್ಗಳ ನಡುವಿನ ಸಮತೋಲನ ಅಂತರ, ಅವುಗಳ ನ್ಯೂಕ್ಲಿಯಸ್ಗಳ ನಡುವಿನ ಸಮತೋಲನ ಅಂತರವಾಗಿರುವಂಥದ್ದು.
ನಂತರ 13ನೇ ಪ್ರಶ್ನೆ, ಏಕರೂಪದ ವೃತ್ತಾಕಾರದ ಚಲನೆಯ ಸಂದರ್ಭದಲ್ಲಿ ಸಮಯದ ಅವಧಿ ಮತ್ತು ಆವರ್ತನದ ನಡುವಿನ ಸಂಬಂಧವೇನು? ಸರಿಯಾದ ಉತ್ತರ ಪರಸ್ಪರ ಸಂಬಂಧ ಹೊಂದಿರುತ್ತದೆ. 14ನೇ ಪ್ರಶ್ನೆ, ಎಲಿವೇಟರ್ ಕೆಳಮುಖವಾಗಿ ವೇಗವನ್ನು ಹೆಚ್ಚಿಸಿದಾಗ ವ್ಯಕ್ತಿಯ ಸ್ಪಷ್ಟ ತೂಕ ಎಷ್ಟು? ಸರಿಯಾದ ಉತ್ತರ ನಿಜವಾದ ತೂಕಕ್ಕಿಂತ ಕಡಿಮೆ, ನಿಜವಾದ ತೂಕಕ್ಕಿಂತ ಕಡಿಮೆ ಇರುವಂತದ್ದು. 15ನೇ ಪ್ರಶ್ನೆ, ಒಂದು ಹಂತದಲ್ಲಿ ಕಾರ್ಯನಿರ್ವಹಿಸುವ ಶಕ್ತಿಗಳನ್ನು ಏನೆಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಏಕಕಾಲೀನ ಶಕ್ತಿಗಳು, ಏಕಕಾಲೀನ ಶಕ್ತಿಗಳು ಎಂದು ಕರೆಯಲಾಗುತ್ತದೆ. 16ನೇ ಪ್ರಶ್ನೆ, ಪರಮಾಣು ರಿಯಾಕ್ಟರ್ ಯಾವಾಗ ನಿರ್ಣಾಯಕ ಆಗಿ ಮಾರ್ಪಟ್ಟಿದೆ ಎಂದು ಹೇಳಲಾಗುತ್ತದೆ? ಸರಿಯಾದ ಉತ್ತರ ಇದು ನಿಯಂತ್ರಿತ ಶಕ್ತಿಯನ್ನು ಉತ್ಪಾದಿಸಲು ಸಿದ್ಧವಾಗಿದೆ. ಇದು ನಿಯಂತ್ರಿತ ಶಕ್ತಿಯನ್ನು ಉತ್ಪಾದಿಸಲು ಸಿದ್ಧವಾಗಿರುವಂತದ್ದು. 17ನೇ ಪ್ರಶ್ನೆ, ಗಾಮಾ ವಿಕಿರಣಕ್ಕಾಗಿ ಅದರ ನುಗ್ಗುವ ಸಾಮರ್ಥ್ಯವನ್ನು ಯಾವುದು ನಿಲ್ಲಿಸುತ್ತದೆ? ಸರಿಯಾದ ಉತ್ತರ ಕಾಂಕ್ರೀಟ್, ಕಾಂಕ್ರೀಟ್. 18ನೇ ಪ್ರಶ್ನೆ, ವಿಕಿರಣದಿಂದ ಮಾನವ ದೇಹದ ಹಾನಿಯನ್ನು ಎಲ್ಲಿ ಅಳೆಯಲಾಗುತ್ತದೆ? ಸರಿಯಾದ ಉತ್ತರ ರೆಮ್ಸ್, ರೆಮ್ಸ್ ನಲ್ಲಿ ನಾವು ಅಳೆಯಲಾಗುತ್ತದೆ. 19ನೇ ಪ್ರಶ್ನೆ, ಬೆಳಕಿನ ವರ್ಷ ಎನ್ನುವುದು ಡ್ಯಾಶ್. ಸರಿಯಾದ ಉತ್ತರ ದೂರದ ಏಕಮಾನ, ದೂರದ ಏಕಮಾನ. 20ನೇ ಪ್ರಶ್ನೆ, ಸಮಾನಾಂತರವಾದ ಎರಡು ಕನ್ನಡಿಗಳ ನಡುವೆ ಒಂದು ವಸ್ತುವನ್ನು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಅಪರಿಮಿತ ಪ್ರತಿಬಿಂಬಗಳು ಉಂಟಾಗುತ್ತವೆ. ನೋಡಿ ವಿದ್ಯಾರ್ಥಿಗಳೇ, ನಂತರ ನೋಡಿ ಎಕ್ಸಲೆಂಟ್ ಇತಿಹಾಸ ಮತ್ತೆ ಬಂದಿದೆ, ನೀವು ಕೊಂಡು ಅಧ್ಯಯನ ಮಾಡಿ. ನಿಮಗೆ ಸೂಪರ್ ಆಗಿರುವಂತಹ ವಿಚಾರಗಳನ್ನು ಒಳಗೊಂಡಿರುವಂತಹ, ಒಳ್ಳೆ ವಿಚಾರ ಒಳಗೊಂಡಿರುವಂತಹ ವಿವರಣಾತ್ಮಕವಾಗಿರುವಂತಹ ಒಂದು ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಯಾವುದೇ ಪುಸ್ತಕವನ್ನಾಗಲಿ ನೀವು ಕೊಂಡುಕೊಳ್ಳುವಂತ ಒಂದು ಸಮಯದಲ್ಲಿ ಒಳಗಡೆ ಒಳ್ಳೆ ವಿಚಾರ ಇದೆಯಾ ಅಂತ ನೋಡಿ ನೀವು ಕೊಂಡ್ಕೊಳ್ಳಿ, ಇಲ್ಲಾಂದ್ರೆ ಯಾವುದೇ ಬುಕ್ ನೀವು ಕೊಡಬೇಡ ವಿದ್ಯಾರ್ಥಿ. ಯಾಕೆಂದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ಹಣಕ್ಕೆ ನಾವು ಉತ್ತಮವಾದಂತಹ ಪುಸ್ತಕವನ್ನ ಕೊಂಡ್ಕೊಬೇಕು ಅನ್ನೋದೇ ನಮ್ಮ ಎಲ್ಲರ ಆಸೆ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.